ಸೇವೆ ಜೀವನ ರಾಜ್ಕುಮಾರ್ ಅವರು ಗುರುಗಳ ಅಪ್ಪಣೆಗೆ 2 ದಿವಸ ದಾಸೋಹ ಸೇವೆ ಮಾಡಿದರೆ ನೀವು ಸತಿಪತಿಗಳು ಕೂಡಿ ಬರಬೇಕು, ಗುರುಗಳ ಅಪ್ಪಣೆ ಆಗಿದೆ. ಈಗ ಸತಿಪತಿಗಳಿಗೆ ಮೇಡಮ್, ನಿಮ್ಮ ಮನೆಯವರ ಹೆಸರೇನು? ಗೀತಾ. ಗೀತಾ ಅಂತ ಅಪ್ಪನ ಖಾತಾ ಸಿಕ್ಕ್ಯದ. ಹಾ, ನಾ ಗೊತ್ತಿತ್ತು, ಆದ್ರೆ ಕೇಳಿದೆ. ಬಹಳ ಪ್ರೀತಿಯಿಂದ ಇವತ್ತು ಶ್ರೀಮತಿ ಗೀತಾ ಮತ್ತು ನಮ್ಮ ರಾಜ್ಕುಮಾರ್ ಪಾಟೀಲ್ ಪರಿವಾರ 7 ದಿವಸ ದಾಸೋಹ ಮಾಡಿದ್ದಾರೆ. ಪ್ರಸಾದ ಉಂಡಿರಿಲ್ಲ ಅವರು ಒಂದು ದಾಸೋಹ ನಿಮ್ ಕೈ ಒಂದು ಚಪ್ಪಾಳೆ ಅಂತಟ್ರಿ. ನಮಗಂತೂ ದಾಸೋಹ ಮಾಡಕ್ಕೆ ಬರಲ್ಲ, ಆ ದಾಸೋಹ ಮಾಡಿ ಉಣ್ಣಾಕ್ ಬರ್ತಾರೆ. ಅದನ್ನ ಇರ್ಬೇಕು. ನಿಜವಾಗಿ ಅಪ್ಪೋರು ಎಂತ ದೊಡ್ಡ ಮನ್ಸು ನೋಡ್ರಿ. ಅವರಿಂದ 7 ದಿವಸ ಅವ್ರು ಏನು ಕೇಳಲ್ಲ. ಅಪ್ಪೋರಿಗೆ ಸ್ವ ಇಚ್ಛೆದಿಂದ ರಾಜಕುಮಾರ್ ಪಾಟೀಲ್ ಅಂತ ಪ್ರೀತಿಯಿಂದ ನೋಡ್ರಿ, 3 ಲಕ್ಷ ಗುರುವಿನ ರಕ್ಷ, ಇಲ್ಲಿ ಯಾವುದಿಲ್ಲ ಪಕ್ಷ, ಇದು ಗುರು ರಕ್ಷ ಅವರಿಗಾಗಿದೆ. ಒಂದು ಜೋರಾದ ಚಪ್ಪಾಳೆ ತಟ್ಟೋಣ. 3 ಲಕ್ಷ ರೂಪಾಯಿ ನೀಡಿ 7 ದಿವಸ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.